ಡಮ್ ಅಂತ ತಕದು ಮಾಸ್ಕ್ ಮ್ಯಾನ್.
ವೇಲಲ್ಲಿ ನಿಮ್ದು ವೈಟ್
ಹಾ ಬೇಕಾ?
ಮತ್ತೆ ಇವ್ರು ಬೇಕಾ
ಅದಕ್ಕೆ ಅದೇ ದೇವ್ರ ಕಟ್ಟಾತತೆ, ಇದು ಕಟ್ಟಾತತೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರಿ ದೇವ್ರು. ಈ ಹುಡುಗ
ಅಷ್ಟೇ.
ಬ್ರೋ ನಾವಂತೂ ಸಿಕ್ಕಾಕೊಂಡಿವ್ರಿ ಬ್ರೋ, ನಾವಂತೂ ಸಿಕ್ಕಾಕೊಂಡಿವ್ರಿ ಬ್ರೋ. ಅಡ್ವರ್ಟೈಸ್ಮೆಂಟ್ ನಾನು ಅವಾಗ ಅವಾಗ ಅಲರ್ಟ್ ಇದೀರ ಇಲ್ಲ ಅಂತ ಚೆಕ್ ಮಾಡ್ತಿರ್ತೀನಿ. ಅಕ್ಕ ಹೀರೋಯಿನ್, ಅಕ್ಕ ಹೀರೋಯಿನ್, ಅಕ್ಕ ಅಕ್ಕ ಹೀರೋಯಿನ್.
ಸೆಲೆಬ್ರಿಟಿಲಿ ಅವರು ಪ್ರಮೋಷನ್ ಮಾಡ್ತಾರೆ. ಜಲ್ದಿ ತೆಗಿರೋ.
ಓಹೋ ಹೋ
ಇಲ್ಲೇ ಮಲ್ಕೊಂಬಿಡ ಹಾಸ್ಕೊಂಡು. ಗೊತ್ತಾಗ್ತಿಲ್ಲ ಹೆಂಗ್ ಹಿಡಿದ ದಕ್ಷ.
ಟೆಕ್ನಾಲಜಿಯಾ ಟೆಕ್ನಾಲಜಿಯಾ ಟೆಕ್ನಾಲಜಿಯಾ.
ಸೊ ಗೈಸ್ ನೋಡಿ, ಏ ತಗೊಳ ಇಟ್ಕೊಳ. ನಮ್ಮ ಔಟ್ಫಿಟ್ ಹಿಂಗಿದೆ.
ಶಾಕ್ ಹೊಡಿತೆ. ಇದು ಬಂದಿಲ್ಲ ಅಂದ್ರೆ ವುಮೆನ್, ಆಹಾ, ಇದು ಬಂದಿಲ್ಲ ಅಂದ್ರೆ ವುಮೆನ್, ಆಹಾ,
ಸೊ ಬರಲ್ಲ ಅದೆಲ್ಲ, ಅದೆಲ್ಲ ಟೆಕ್ನಾಲಜಿ ಅವರೆಲ್ಲ.
ವುಮೆನ್ ವುಮೆನ್, ಆಹಾ.
ಬರ್ತೀನ ಹಿಡ್ಕೊಳ್ಳಿ ಅದು ಇಡಿ ಇಡಿ ಅವನ ಇಲ್ಲಿ
ತಡಿ ತಡಿ ತಡಿ. ಹಾ ಕೇಳ್ ಕೇಳ್ಬೇಕಲ್ಲ.
ಇವನು ವ್ಲಾಗ್ಸ್ ಮಾಡ್ತಾನ, ವಿಡಿಯೋ ಮಾಡ್ತಾನ?
ಏನಿರುತ್ತೆ? ಹಾಂ, ವಿಡಿಯೋ ಮಾಡ್ತಾನೆ ಸೆಲೆಬ್ರಿಟಿ.
ಹಾ, ಎಷ್ಟು ಫಾಲೋವರ್ಸ್ ಅದಾರ?
ಯಾ ಇಲ್ಲಿ ಸಿಕ್ಸ್ಟೀನ್ ಕೆ
ಫೋರ್ ಹಂಡ್ರೆಡ್ ಬಿಡಕ್ಕ, ಫೋರ್ ಟ್ವೆಂಟಿ.
ಆದ್ರೂ ಅದೇ ಜನ.
ಅಕ್ಕ ಈ ಅಕ್ಕ ನೋಡ್ತಾಳಂತೆ.
ತಡಿ ತಡಿ ಒಂದು ನಿಮಿಷ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಅನ್ನಿ ಬಂದು ಭೂಮಿ
ಇದು ಬಂದಿಲ್ಲ ಅಂದ್ರೆ ವುಮೆನ್, ಆಹಾ. ಡಮ್ ಅಂತ ಸಾಕಾಡುತ್ತ ಅದು, ಸಾಕಾಡುತ್ತ ಸಾಕಾಡು ಅಕ್ಕ, ಬೇಡ ಅಕ್ಕ ಅಕ್ಕ.
ಸೀರಿಯಸ್ಲಿ ಡಮ್ ಅನ್ನತ್ತಲ್ವಾ? ಸುಮ್ಮನೆ
ಡಮ್ ಅಂತ ತಕ ಅದು, ಸೀರಿಯಸ್ಲಿ ಡಮ್ ಅಂತ ತಕ. ಹ್ಮ್ ನೋಡ್ರಿ ಗೈಸ್, ವುಮೆನ್, ಆಹಾ, ನಾವೇ ಮೆನ್ನೆ ಮೆನ್.
ಬೇಡ ಬಿಡಿ. ಸೊ ಗೈಸ್ ಮೆನ್ ಅದು ಬಿಡು, ಬೆಳ್ಳಿ ಕಾಣಿಸ್ಬೇಕು, ನನ್ಗೆ ಗೊತ್ತಲ್ಲ ಹೆಂಗ್ ತೆಗಿಬೇಕು.
ಬಂತಲ್ಲ ಬಂತಲ್ಲ ಬಂತಲ್ಲ.
ಸೊ ಏ ಆಯ್ತು ಬಿಡಿ, ಸಾಕಾಗೋದಿತ್ತು ಬರುತ್ತೆ.
ಏ, ಹೆಂಗೆ ಯಾ
ಸೊ ಗೈಸ್ ಇವತ್ತು ಡ್ಯಾನ್ಸ್ ರೀಲ್ಸ್ ಮಾಡ್ಬೇಕಂತ ಬಂದಿದ್ವಿ.
ತುಸು
ಸೊ ಅಂದರೆ ಮೀನು ಯಾವ ಸಾಂಗ್ ಅದು, ಯಾವ್ದು ಹಿಂಗೆ ಅಂದ್ ಹಿಂಗೆ ಹಿಂಗೆ ಅನ್ನೋದಲ್ಲ ಅದು ಡ್ಯಾನ್ಸ್ ಮಾಡಿ.
ಏ ಏ ಇವನೇನ್ ಸ್ನ್ಯಾಪ್ ಹಾಕ್ತಾನಲ್ಲ ಇವ್ರು.
ಏ ಸಕ್ಕ ತುಚ್ಚೋನ್ಗೆ ಸ್ನ್ಯಾಪ್, ನನ್ನ ಫೋಟೋ ಹೆಂಗೆ ಹಾಕ್ತಾನೆ ಗೊತ್ತಾ ಸ್ನ್ಯಾಪು ಪಾ ಹಿಂಗ
ಅಪ್ಪಿ ನನ್ ಆಗ್ಬೇಡ ಅಪ್ಪಿ, ನಿನ್ಗೆ ಗೊತ್ತಿಲ್ಲ.
ಇವತ್ತೆಲ್ಲ ನೀನೇ ಮಿಂಚದ.
ಆಯ್ತು ಬಿಡಿ, ಆಯ್ತು. ಸೊ ಬನ್ನಿ ಪ್ರಾಕ್ಟೀಸ್ ಮಾಡೋದು ಸಾಂಗ್ ತೆಗೀರಿ, ಅದು ತೆಗಿ. ಫಸ್ಟ್ ಯಾವುದು ಫಸ್ಟ್ ಇಲ್ಲಿ ಕೂತಿರ್ತೀರಾ ನೀವು, ಓಕೆನಾ?
ಹ್ಮ್
ಫಸ್ಟಿಗ
ಅಲ್ಲಿ ಕುಂದ್ರ, ಅಲ್ಲಿ ಕುಂದಿರ್ಬೇಕಾ?
ಹಾಂ ಟ್ಯಾಕ್ ಟ್ಯಾಕ್. ಏ ಕ್ಯಾಮ್ರಾ ಯಾವ ನಿಮ್ಮ ಫೋನ್ ಕೊಡಿ, ಯಾವ ಸೈಡ್ ಲೈಟಿಂಗ್ ಇದೆ ನೋಡಿ ಸರ್.
ನೋಡು ನೋಡು.
ಟ್ಯಾಕ್ ಟಿಕ್ ಟಿಕ್ ಸಗತ್ ಫಸ್ಟಿಗ ಹಿಂಗೆ ಫಸ್ಟ್ ಹೆಂಗ್ ಮಾಡೋದು ಅವನು? ನಿಂಗೆ ಫೋನ್ ಕೊಡಲ್ಲ. ಡ್ಯಾನ್ಸ್ ಮಾಡ, ಈ ಡ್ಯಾನ್ಸ್ ಎಲ್ಲಿ ಕೊಡ್ತಾರೆ?
Mask man ಅಲ್ಲಿ ಅಕ್ಕ, ಮ್ಯಾ ಮಾಸ್ಕ್
mask man dance ಎಲ್ಲಿ ಕೊಡ್ತಾರೆ?
ನಾವು ಡ್ಯಾನ್ಸರ್
ಮ್ಯಾನ್ ಮಾಸ್ಕ್ ಮ್ಯಾನ್.
Flash man.
ರೆಡಿನಾ? ಈ ಕಡೆ ಚೆನ್ನಾಯ್ತಾ?
ನೀನ್ ಯಾಕಡೆ ಇದ್ರೆ ಚೆನ್ನಾಗಿ ಅಣ್ಣ,
ಹಾಂ ಸೂಪರ್.
ಚೆನ್ನಾಯ್ತಾ?
ಯಾಕಡೆ ಇದ್ರೆ ಚೆನ್ನಾಗಿ ಅಣ್ಣ.
ಲವ್ you ಮಾ, ಲವ್ you. ಶಾಂತ ರೀತಿಯಿಂದ
ಕಟ್ ಮಾಡಿದ್ರೆ
ಇದು ಕಟ್ ಮಾಡಿ ಹಾಕ್ಬೇಕಾ?
ಏ ಸುಮ್ಮನೆ ಅಣ್ಣ.
ದಕ್ಷ ಅಣ್ಣ, ದಕ್ಷಣ್ಣ ಅಣ್ಣ, ದಕ್ಷಣ್ಣ
ಹೆಂಗೆ ಜೋಕು ಆ, ಹೆಂಗೆ ಜೋಕು ಆ?
ಬನ್ನಿ. ವೇಲಲ್ಲಿ ನಿಮ್ದು ವೈಟ್
ಹಾ ಬೇಕಾ?
ಮತ್ತೆ ಇವ್ರು ಬೇಕಾ ನೋಡಿ ಏನ್ ವೇಲಿಲ್ಲ ಚಿನ್ನಿ ಗುಂಡೆಲ್ಲ ನೀ ಅಸಲ್ ಹಿಂಗೆ ಆಡ್ಬೇಕು ಹಿಂಗ.
ಓಹೋ,
ಏ ಹುಷಾರು, ನಮ್ಮ ಹುಡುಗ ಮಾಡ್ತಾರೆ.
ಹಾಂ
ಮೇಲೆ ಇಡು ಲೈಟ್. ಕರೆಕ್ಟ್ ಆಗೈತೆ ಇದಾ?
ಲೈಟ್ ತೆಗಿ, ಲೈಟ್
ಹಿಂಗಿಟ್ರೆ
ಹ್ಞೂ,
ಲೈಟ್ ತೆಗಿ ನೀನು. ಒಂದ್ಸಲ ನೋಡು
ಲೈಟ್ ಇದ್ರೆ ಚೆನ್ನಾಗಿ.
ಅಲ್ಲ, ಇದ್ರಲ್ಲಿ ಫ್ಲ್ಯಾಶ್ ಆನ್ ಆಗಿಲ್ಲ.
ನೋಡು, ಲೈಟ್ ಇಲ್ಲ ಅಂದ್ರೆ ಹಿಂಗೆ
ಲೈಟ್ ಇದ್ರೆ
ಲೈಟ್ ಒಂದ್ಸಲ ಲೈಟ್ ಹಾಕು.
ಆ್ಯಕ್ಚುಲಿ ಇದು ಕಾಣಿಸುತ್ತಲ್ಲ, ಇದು ಕಾಣಿಸುತ್ತೆ. ಯಾವುದು ಯಾವ್ದು ಕಾಣಿಸುತ್ತೆ?
ಏದು
ಯಾವುದೋ ಲೈಟ್ ಕಾಣಿಸುತ್ತಲ್ಲ, ಅದ ಇದಾ?
ಅದೇ ಕಾಣಿಸ್ತದೆ.
ಅದಾ ಈ ಕಡೆ ತಗೊಂಡು
ಒಂದ್ಸತಿ ನೋಡು ಕ್ಯಾಮ್ರಾ ನಂಗೆ.
ಝೂಮ್ ಹಾಕ್ಲಾಕ ತಡಿ ಒಂದೇ ನಿಮಿಷ.
ಏ ಲೈಟ್ ಆಫ್ ಮಾಡು,
ಏ
ಲೈಟ್ ಆಫ್ ಮಾಡಿದ್ರೆ ಬೆಸ್ಟ್ ಇರ್ತದೆ.
ಲೈಟ್ ಆನ್ ಮಾಡಿದ್ರೆ ಸ್ವಲ್ಪ
ಅಲ್ಲಿ ಮಾಡೋಣ.
ಹಿಂಗೆ ಲೈಟ್ ಆನ್ ಲೈಟ್ ಆನ್ ಮಾಡಿದ್ರೆ
ಅವ್ರದ್ದು ಆಗ್ಲಿ.
ತೋರ್ಸು ತೋರ್ಸು ಹೆಂಗ್ ಮಾಡ್ತೀನಿ.
ಹ್ಮ್ ಬರ್ತೀವಿ ಬಿಡಕ್ಕ.
ಹೊಟ್ಟೆ ಬರ್ತದೆ ಅಂತ
ನಾನು ಸಿಕ್ಸ್ ಪ್ಯಾಕ್ಸ್
ಜಿಮ್ಮಿಗೆ ಹೋಗಕ್ಕ, ಜಿಮ್ ಜಿಮ್
ಜಿಮ್.
ಹೊಟ್ಟೆ ಬಿಸ್ಕೋಬೇಕು.
ಒಂದು ನಿಮಿಷ, ಇಬ್ಬರಲ್ಲ ಒಟ್ಟಿಗೆ ಇಲ್ಲ. ಫಸ್ಟ್ ಒಂದು ಟೇಕ್ ಒಂದು
ಗೊತ್ತೋ ಗೊತ್ತೋ
ಫಸ್ಟು ಸೆಕೆಂಡ್
ಮತ್ತೆ ಪ್ರಾಕ್ಟೀಸ್ ಮಾಡಿ ಚೂಸ್ ತಿನ್ನ ఏంటి ಪ್ರಾಕ್ಟೀಸ್ ಮಾಡ್ಕೊಂಡು ಕುಂತ್ರೆ ಇಲ್ಲೇ ನಾಲ್ಕು ಗಂಟೆ ಆಗುತ್ತೆ ಬೆಳಿಗ್ಗೆ.
ಪ್ರಾಕ್ಟೀಸ್ ಮಾಡ್ತೀನಿ.
ಫಸ್ಟ್ ಒಂದು ಟೇಕ್ ಅವ್ರದ್ದು ತಗೊಳ್ಳಿ, ನಾನು ಹೇಳ್ತೇನೆ.
ಹಾ
ಅಕ್ಕ. ನೈನ್ ಹಂಡ್ರೆಡ್ ಕೆ ವ್ಯೂಸು ಒಂದು ವಿಡಿಯೋ. ಏನ್ ಹೇಳ್ತೀಯ ಅಕ್ಕ? ಒಂದು ವಿಡಿಯೋ ನೈನ್ ಹಂಡ್ರೆಡ್ ಕೆ ಓಡ್ರಿ ಅದಕ್ಕೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಅದೇ ದೇವ್ರ ಇದು ಕಟ್ ಆತತೆ, ಇದು ಕಟ್ ಆತತೆ. ನೀನೇನಂತೇಳ? ಇದು ನಿನ್ ಬ್ಲಾಗ್, ಇದು ನಿನ್ ಬ್ಲಾಗ್ ಬಂದೇ ಬರ್ತದ, ನೀನ್ ಮಾತಾಡ್ಬೋದು
ನಾನೇನು ಮಾತಾಡಲಿಲ್ಲ, ಅವರು
ಅಕ್ಕ. ನೀನ್ ಏನ ಹೇಳಿ ಇವಾಗ ಸೀರಿಯಸ್, ಇದು ಕಟ್ ಮಾಡಿದ್ರೆ ಕಟ್ ಆತತಿ, ಇದು ಕೂಡ ಇದು ಕೂಡ ಕಟ್ ಆತತೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರ?
ಎಲ್ಲ ಕಟ್ ಮಾಡು. ಸೀರಿಯಸ್ ಕೇಳ್ತೀನಿ ಒಂದು ನಿಮಿಷ.
ಏ ನಾವು ಮುಸ್ಲಿಮ್ಸ್ ಅಲ್ಲ ಎಲ್ಲ ಕಟ್ ಮಾಡಕ.
ಹೇಳೋದು ಕೇಳತ್ತ
ಏ ಟೈಮ್ ಆಗ್ತೈತೆ ಅಪ್ಪಿ, ಬ್ರೋ ಟೈಮ್ ಆಗ್ತದೆ.
ನೋಡು, ಏನಿಲ್ಲ ಲೈಟ್ ಇಲ್ಲ, ಟೈಮ್ ಆಗುತ್ತೆ. ಲೈಟ್ ಬೇಡ ಬಿಡು.
ಲೈಟ್ ಬ್ಯಾಡ ಅಂದ್ರೆ
ಈ ಸ್ಟೋರಿ ಇಟ್ಬಿಡಕ್ಕ. ನಿಮ್ಮ ಅಮ್ಮ ನಿಮ್ಮ ಅಮ್ಮ ಬೈದ್ರೆ ಅದ್ಯಾವ್ದು ಸಾಂಗ್ ಐತೆ ಶಂಕರ್?
ಏನಂತ
ಚಿನ್ನಿ ಗುಂಡಲ್ಲ ಅಮ್ಮ ಅಂಟೇನೆ.
ಹಾ ಅಲ್ಲ, ಅದು ನೀನ್ ಏ ಅದು ಅಣ್ಣ ಅಂತೆ, ಅದು ಅಮ್ಮ ಅಂತ ಚೇಂಜ್ ಮಾಡಬೇಡ. ಅದೊಂದ್ ಐತ್ ನೋಡು.
ಹಾಂ ತೆಗಿ. ಹಾಂ ಲೈಟ್ ಇರಲಿ, ಇದಕ್ಕೆ ಲೈಟ್. ನಾನು ಸಿನಿಮ್ಯಾಟಿಕಲ್ ತೆಗೀನಿ.
ಅಲ್ಲ ಅದು ನೀನು ಅದು ಡೈಲ್ ಮಾಡಿದ್ರೆ ಬರ್ತತ್ ನೋಡು ಅದು ಸಾಂಗ್.
ಸಿನಿಮ್ಯಾಟಿಕಲ್ ಆದರೆ ಯಾವುದು? ನಾನು ಜೀವ ಕೊಟ್ಟು
ಹಾ ಅಮ್ಮ ಅಂದೆ ವಾಳ ಸ್ಟೋರಿ ಇಟ್ಟು ನಿಮ್ಮ ಅಮ್ಮನ ಫೋಟೋ ಇಟ್ಟು ಸ್ಟೋರಿ ಇಟ್ಬಿಡಕ್ಕ. ಸ್ಟೇಟಸ್ ಕೂಡ ಇಟ್ಟು ಬಿಡು.
ಒಂದು ನಿಮಿಷ, ರೆಡಿನಾ?
ಈ ಹುಡುಗ
ಇಲ್ಲ ಅಕ್ಕ ಅಷ್ಟೇನು.
ಅವನಿಗೆ ಕೊಡು ಕ್ಯಾಮ್ರಾ ಅಪ್ಪ, ಯಾರು ಒಬ್ರು ಇಟ್ಕೊಳ್ಳಿ.
ಅಪ್ಪಿ ನೀನ್ ಯಾವಾಗ್ಲೂ ಬಾ ಅಪ್ಪಿ.
ಹ್ಮ್
ಹ್ಮ್
ಸ್ವಲ್ಪ ಜೋಕ್ ಆಗತ್ತೆ.
ಸ್ವಲ್ಪ ಅಲ್ಲ, ಅವನ್ ವ್ಲಾಗ್ ಕಂಟೆಂಟ್ ಆದ್ರೂ ಸಿಗ್ತದ ನೀನ್ ಬಂದ್ರೆ.
ಬರ್ತಿರ್ತೀವ ಅಕ್ಕ ಅವಾಗ. ಟೆಂತ್ ಫೇಲ್ ಆದ್ರೆ ಇವರೇ ಗಾಯ್ಸ್ ನಮ್ಮ ಮನೆ ನಮ್. ಓಯ್
ಏನು ಯಾಕೆ ಲೈಟ್ ಆಫ್ ಮಾಡಿದ್ರು?
ತಡಿ ತಡಿ
ಕರೆಂಟ್ ಹೋಯ್ತಾ? ಅಷ್ಟೇ.
ಬ್ರೋ, ನಾವಂತೂ ಸಿಕ್ಕಾಕೊಂಡಿವ್ರಿ ಬ್ರೋ, ನಾವಂತೂ ಸಿಕ್ಕಾಕೊಂಡಿವ್ರಿ ಬ್ರೋ,
ಕರೆಂಟ್ ಹೋಗಿದ್ದಕ್ಕೆ ಇಲ್ಲ ಏನು?
ಬ್ರೋ ನಾವಂತೂ ಸಿಕ್ಕಾಕೊಂಡಿವ್ರಿ ಬ್ರೋ.
ಮೋಸ್ಟ್ಲಿ ಟೈಮಿಂಗ್ ಐತೇನಲ್ಲ.
ಅಕ್ಕ ಕಾಣಿಸ್ತಿಲ್ಲ ಅಕ್ಕ, ನಿನ್ನ ಲೈಟ್ ತೆಗೆದ್ರೆ ಶಂಕರಣ್ಣ ನೋಡ್ಕ ಹೆಂಗ್ ಗ್ಲೋ ಹೊಡಿತಾನೆ ಅಕ್ಕ, ನಿಂಗ್ ಕಾಣಿಸ್ತಿಲ್ಲ.
ಏ ನೈ ಸುಮ್ಮನಿರ್ಲಿ, ನೀನ್ ಲೈಟ್ ಹಾಕ್ಬೇಕು ಅವ್ರಿಗೆ, ಲೈಟ್ ಹಾಕಿಲ್ಲ ಅಂತ.
ಕಾಣಿಸ್ತಿಲ್ಲ, ನೀನೇ ಕಾಣಿಸ್ತಿ.
ಒಂದ್ ನಿಮಿಷ ಏನ್ ಡೈಲಿ ಆಫ್ ಮಾಡ್ತಾರಾ ಇಲ್ಲ ಕರೆಂಟ್ ಹೋಗೈತಾ?
ಈಗ ಈಗ ಸ್ವಲ್ಪ ಹಂಗ ಏನೋ ಅಪ್ಪ.
ಇರ್ತೈತೆ ಡೈಲಿ. ಸೇ ಶಿವನ್ ಕೇಳಂತ ತಡಿ. ಶಿವ ಡಿ ಶಿವ. ಹ್ಮ್ ಲೈಟ್ ಇಡಿ, ಲೈಟ್ ಇಡಿ, ನಮ್ಗೆ ಸಾಕಲ್ಲ ಇಷ್ಟೇ ಲೈಟ್ ಚೆನ್ನಾಗಿ.
ಇದು ಗಾಡ್ ಡಿಮ್ ಆಗ್ಬಿಡ್ತದ ಎಷ್ಟೊತ್ತು ಆನ್ ಆಗಿದ್ರೆ.
ಗಾಡಿ ಲೈಟ್ ಎಲ್ಲ ಇದಾವಲ್ಲ ಬಿಡ ಸಾಕು. ಅವ್ರು ಹೋಗ್ಬಿಡ್ಲಿ ಅವ್ರು ಎಲೆಕ್ಟ್ರಿಕ್. ಮತ್ತೆ ಲಾಕ್ ಹಾಕ್ಬಿಟ್ರೆ ಕಷ್ಟ ಒಳಗಡೆ. ಹಾಂ ಆಯ್ತು ಅಂಕಲ್, ಒಂದೇ ನಿಮಿಷ.
ಹಾ ಒಂದೆರಡು ತಾಸು ಅಷ್ಟೇ ಹೋಗ್ತೀವಿ ಅಷ್ಟೇ.
ಲೈಟ್ ಹಾಕಲ್ಲ ಇವ್ರು.
ಹಾಕಲ್ಲ ನಾನು, ಹಾಕಲ್ಲ.
ಹಾ ಏ ಏನು
ಹಿಂಗಿಡಿ, ಇದೇ ಲೈಟ್ ಸಾಕು, ಅದಕ್ಕೆ ನಾನು ಲೈಟ್ ತರಿಸಿರೋದು.
ಗಾ
ಮಾಡಿ ಅಲ್ಲಿ ಇಡಲ್ಲ, ಅಲ್ಲಿಡು.
ಏ ತೋರ್ಸು ಮಾಡ್ಲಾ?
Ready ready one two three start. ಹ್ಞೂ ಒಂದೊಂದು
ಇದೇನ್ಟ್ರ ಇದೆ?
ಜಾ ಇನ್ನೂ ಜಾಸ್ತಿ ಮಾಡ್ಬೇಕಾ? ಸಾಕ ತೋರ್ಸು ಒಂದ್ಸತಿ.
ಇಲ್ಲ, ಅದೊಂದೇ ಅಷ್ಟೇ ಎಲ್ಲ ಇದ್ದಿದ್ದು ಅದು ಕರೆಕ್ಟ್ ಆಗಿ ಹೊರಗಡೆ ಮಾಡೋಣ, ಬೇಗ ತಗೊಳ್ಳಿ. ಹೊರಗಡೆ ಮಾಡಿನ ನೋಯ್ ಲಾಕ್ ಮಾಡ್ತಾರೆ, ಹೊರಗಡೆ ಮಾಡೋಣ. ಸಾಗರ್ ಇದೊಂದು ನಂದೊಂದು ತಗ, ಹೊರಗಡೆ ಮಾಡೋಣ, ಲಾಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಲಾಂಗ್ ಹೊರಗಡೆನಾ?
ಹ್ಞೂ ಹೊರಗಡೆ ಮಾಡೋಣ.
ಲಾಕ್ ಮಾಡಿದ್ರೆ ಏ
ಲೈಟಿಂಗ್ ಇರ್ಲ ನಿನಗೆ? ಹಾಂ ಆಯ್ತು, ನನಗೆ ಜಾಸ್ತಿ ಜಲ್ದಿ ಜಲ್ದಿ ಶೂಟ್ ಮಾಡು. ಒನ್ ಎಕ್ಸ್ ಅಲ್ಲಿ I camera
ಏ
ನೋಡು ಸ್ಟಾರ್ಟಾ? ಈ ಕಡೆ ಈ ಕಡೆ ರೆಡಿನಾ?
ಗಾಯ್ ಸಣ್ಣ ಅಕ್ಕ ಬಂದವನೆ.
ಸ್ಟಾರ್ಟಾ?
ಸ್ಟಾರ್ಟ್.
ಸರಿ ಸರಿ, ಸೊಟ್ಟೈತೆ.
ಸ್ಟಾರ್ಟನಾ?
ಇನ್ನೊಂದ್ಸತಿ ಇನ್ನೊಂದ್ಸತಿ.
ಹ್ಞೂ ತಡಿ, ನಾನು ಹಿಂಗೆ ಉಲ್ಟಾ ಮಾಡ್ತೀನಿ. ಸ್ಟಾರ್ಟಾ? ಹಾಂ ಬಿಡು, ಬಾ ಹೊರಗಡೆ ಮಾಡೋಣ, ಬೇಗ ಬಾ.
ಏನಣ್ಣ ಹೋಯ್ತಿದ್ ಲೈಟು
ಏ, ಹೋಯ್ತಾ?
ಏ ಇಲ್ಲೇ ಬೇಷ್ ಇರ್ತೈತಲ್ಲ
ಇಟ್ಕೊಂಡು ಇಲ್ಲ ಇಲ್ಲ ಹಂಗೆ ಅಡ್ವರ್ಟೈಸ್ಮೆಂಟ್ ನಾನು ಅವಾಗ ಅವಾಗ ಅಲರ್ಟ್ ಇದೀರ ಇಲ್ಲ ಅಂತ ಚೆಕ್ ಮಾಡ್ತಿರ್ತೀನಿ.
ಆ ಲೈಟ್ ಹೋಯ್ತು, ಈ ಲೈಟ್ ಹೋಯ್ತು, ಹಾ ಈ ಲೈಟ್ ಹೋಯ್ತು, ಈ ಲೈಟ್ ಹೋಯ್ತು ಸಾಕ.
ಏ ಲಾಸ್ಟ್
ಏನು ಏನು
ಲಾಸ್ಟಿಗೆ ಹೋಗ್ಬಿಡ್ತೀನಿ ನಾನು.
ಲೈಟ್
ಓ ಸಾಕು ಬಿಡಿ, ಅಷ್ಟೇ, ನಮ್ಗೇನು ಬಂತಲ್ಲ ಈಗೆಲ್ಲ.
ಎಲ್ಲ ಐತಲ್ಲ, ಅಯ್ಯ ಹೆಂಗಪ್ಪ ಅಂತ.
ಅದೇ ನಾನು ಹೇಳಿದ್ದು ನಿನ್ಗೆ, ಇಲ್ಲೆಲ್ಲ ಹುಲ್ಲು ಗಿಲ್ಲು ಎಲ್ಲ ಐತೆ
ಇಲ್ಲ ಅಲ್ಲಿ ಎಲ್ಲಿ ಮಾಡ್ತಿದ್ದಿಲ್ಲ, ಅಲ್ಲಿ ಕುಂದ್ರಕಾಯ್ತಾ?
ಅಲ್ಲ
ಅಲ್ಲಿ. ಹಂಗೆ ಹಂಗೆ ಸುಮ್ಮನೆ ಕೂಡಿಸ್ಬಿಟ್ಟು ಸುಮ್ಮನೆ ಸಿಂಪಲ್ ನಾನು ಅಂತ ಹಿಂಗೆ ಆಗ್ತಿದ್ದಾನೆ ಸ್ಟೆಪ್ಪು.
ಏ ನಾನ ಬಾ, ನಾನ ನಾನು ಮಾಡು
ಏನು ಸಾಗರ್ ಕರೆಕ್ಟ್ ತಾನೆ? ಓ ನೀನೆಲ್ಲ ಹೇಳಿದ್ದು ನಾನೇ ಮರ್ತೋಗ್ಬಿಟ್ಟಿದ್ದೀನಿ, ನೀನು ಕರ್ಕೊಂಬಂದಿದ್ದು. ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ, ಸ್ಟಾರ್ಟ್
ಜಲ್ದಿ.
ಜಲ್ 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 ಜಲ್.
ಮಾಡೋಣ. Ready ready one two three start.
ಏನ್ ಗ್ಲೋನೇ ಬರ್ತಿಲ್ಲ ಲೈಟ್ ಇಟ್ರೆ.
ಎಲ್ಲಿ ಎಷ್ಟ ಹತ್ರ ತರ್ಬೇಕಕ್ಕ? ತಡಿ, ಇದೊಂದು ಲೈಟ್ ಆನ್ ಮಾಡ್ತೀನಿ. ಅಷ್ಟೇ ಐತೆ.
ಲೇ
ಫಾಲೋ ಮಾಡಕ್ಕ, ಸಾರಿ ಅಕ್ಕ, ಫಾಲೋ ಇವಾಗಿಂದ ರೆಸ್ಪೆಕ್ಟ್. ಅಕ್ಕ ಫಾಲೋ ಮಾಡ್ತಾಳೆ. ಅಕ್ಕ ಹೀರೋಯಿನ್, ಅಕ್ಕ ಹೀರೋಯಿನ್, ಅಕ್ಕ ಅಕ್ಕ ಹೀರೋಯಿನ್.
ಸೆಲೆಬ್ರಿಟಿಲಿ ಅವರು ಪ್ರಮೋಷನ್ ಮಾಡ್ತಾರೆ. ಹಾ
ಅಭಿ, ಟೈಮ್ ಇಲ್ಲ, ಟೈಮ್ ಇಲ್ಲ
ನೋಡಿ, ಲೈಟ್ ಇಲ್ಲ, ಲೈಟ್ ಇಲ್ಲ ಅಂದ್ರೆ ಕೂಡ ಎಷ್ಟು ಗ್ಲೋ ಆಗ್ತಿದ್ದಾಳೆ ನೋಡ್ರಿ ಅಕ್ಕ. ಲೈಟ್ ಇಲ್ಲ, ಎಷ್ಟು ಗ್ಲೋ ಆಗ್ತಿದ್ದಾಳೆ.
ಹಾ ಹಾ ಅದು Vishal mart
ಅಭಿ.
Mega mart mall, Vishal mega mart mall.
ಬೇಗ ಮಾಡಿ. ಅಲ್ಲ, ಇದೇನು ಎರಡು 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 ಹಾಕೊಂಡ ತಡೀರಿ,
ಏನ್
ಸೊ ಗಾಯ್ಸ್, ಇವತ್ತು ನಮ್ಮ ಶಂಕರ್ ಹುಡುಗಿ ಆಗ್ಬಿಟ್ಟಾನೆ.
ಅಯ್ಯೋ, ಏಯ್,
ಓಹೋ ಹೋ,
ಇಲ್ಲೇ ಮಲ್ಕೊಂಬಿಡ ಹಾಸ್ಕೊಂಡ
ನೀನ್ ಸಾರ್ಥಕಯ್ಯ ಫಸ್ಟ್.
ಇಲ್ಲಿ ತೋರ್ಸು, ನಾನು ಲೈಟ್ ಇಟ್ಕೊಂಡಿರೋದು
ಇರ್ಲಿ ಹೇಳಿ ಹಿಂಗೆ
ಏನೇನ್ ಕಾಣಿಸ್ತಿಲ್ಲ? ಹಾ, ಇವಾಗ ಕಾಣಿಸ್.
ಸ್ಟಾರ್ಟ್ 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 ಸ್ಟಾರ್ಟ್.
ಹಾ,
ಹಾಂ, ಆಫ್ ಮಾಡಿ. ಸಾಂಗ್ ಇಡು, ಸಾಂಗ್ ಇಡು ಸಗರ್.
ತೋರ್ಸು ತೋರ್ಸು.
ಫಸ್ಟಿಗ ಹಿಂಗಿಂದ ಹಿಂಗೆ ತಗೋ. ನಾನು ಹೆಂಗೆ ಹೇಳು, ಹೆಂಗೆ ಗೊತ್ತಾ? ಫಸ್ಟ್ ವಿಡಿಯೋ ನಾನು ಇಲ್ಲಿ ಇಡ್ತೀನ, ಹಿಂಗೆ ಹಿಂಗೆ ತಗೋ ಅಷ್ಟೇ, ಆಯಿತಾ? ನನಗೆ ನಾನು ಕಾಣಿಸ್ಲಿ ಫಸ್ಟು.
ನಾನು ಇಲ್ಲಿ ಲೈಟ್ ಹಿಂಗೆ ಇಲ್ಲ.
ಹ್ಞೂ, ನಾನು ಚೆನ್ನಾಗಿ ಕಾಣಿಸ್ತೀನ ನೋಡು ಫಸ್ಟು.
ಏ
ಸೂಪರ್ ಸೂಪರ್
ಆ
ಬೆಂಕಿ
ಬೆಂಕಿ.
ಬೆಂಕಿ ಹಂಗಂತೀಯ, ಮತ್ತು ಲೈಟ್ ಹಾಕಿ ಹಿಂಗೆ ಇಟ್ಟಿದ್ದೀನಿ ನಾನು.
ಹಾಟ್, ಕೋಲ್ಡ್ ಐತೆ, ನೀನು ಹಾಟ್ ಅಣ್ಣ.
ಓ ನಿಮ್ಗ ರೆಡಿನಾ?
ಸರಿ, ಎಲ್ಲಿ ಹಿಂಗ?
ಹಿಂಗಂತೀನಿ ಆಯ್ತಾ? ರೆಡಿನಾ?
ಸರಿ,
ಸ್ಟಾರ್ಟಾ?
ಸ್ಟಾರ್ಟ್.
ಇಲ್ಲಿ ಸ್ಲೋ ತಗ, ಸ್ಪೀಡ್ ಬೇಡ, ಸ್ಲೋ ಸ್ಲೈಡಾಗಿ ಕ್ಲೈಮ್ಯಾಟಿಕ್ ಥೂ ಸಿನಿಮ್ಯಾಟಿಕಲ್ ಮಾಡ್ತಿರೋದು.
ಹಾಂ
ಹಾಂ, ಸ್ಟಾರ್ಟಾ?
ಹ್ಞೂ
ಹಾಂ, ಆಯ್ತು, ನೆಕ್ಸ್ಟ್ ಸ್ಟಾರ್ಟ್. ರೆಡಿ. ನಗು ಬಂದರೆ ನನಗೇನು ಗೊತ್ತಿಲ್ಲ ನೋಡಪ್ಪ. ಇವಾಗ ನಗ್ಬೇಡಿ, ಕಣ್ಮುಚ್ಚಿ ಕಣ್ಮುಚ್ಚಿ ಕಣ್ಮುಚ್ಚಿ, ಸೀರಿಯಸ್ ಹೇಳ್ತೀನಿ, ಕಣ್ಮುಚ್ಚಿ.
ಏ ಕಣ್ ಮುಚ್ಚಿದ್ರೆ ಇನ್ನು ನಗು ಬರ್ತದೆ, ಸುಮ್ನೆ ಇರೋಣ.
ನೀನ್ ಮಾಡ್, ನಾನು ನೋಡ್ತೀನಿ.
ಹಾಂ, ಕಣ್ಮುಚ್ಚಿ ಕಣ್ಮುಚ್ಚಿ. ಏ ಇಡಿ, ಸಾಂಗ್ ಇಡಿಲೆ ಫಸ್ಟು, ಪ್ರಾಕ್ಟೀಸ್ ಸಾಂಗ್ ಇಡಲೆ, ಇಡಿಲೆ ಸಾಂಗು.
ಸಾಂಗ್ ಯಾರ್ದಾಗತ್ತೆ? ಸಾಂಗ್
ಯಾವ ಸಾಂಗ್?
ನಿನ್ ಫೋನ್ ಲೇ.
ಫೋನ್ ಇಲ್ಲ.
ಯಾವ ಫೋನ್? ಆ ಎಲ್ಲಿ ಇಟ್ಕ ಮಗ ಬೇಡ, ಮಗ ಗಿಡ ಹೋಗ್ತಿ ಅಲ್ಲಿ ಇಟ್ಕೊಂಡ್ಲ ಬೇಡ.
ರೆಡಿ ರೆಡಿ, ಆಯ್ತು ಆಯ್ತು ಸಾಕು. Ready ready, one two three start.
ಇಲ್ಲ.